ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಸರ್ವರಿಗೂ ಕೂಡ ಶುಭೋದಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರದ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಬಹಳ ಮುಖ್ಯವಾಗಿ ನೋಡಿ, ಪ್ರತಿಯೊಂದು ಗ್ರಹಗಳ ಸಮಸ್ಯೆ ನ್ಯೂನ್ಯತೆ ಇದೆ ನಿಮ್ಮ ಜಾತಕದಲ್ಲಿ. ಯಾವ್ಯಾವ ಗ್ರಹದ ಸಮಸ್ಯೆ ಇದೆ, ನೀವೇ ಸರಳವಾಗಿ ಸ್ವಾಭಾವಿಕವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ, ಆ ರೀತಿಯಾದಂಥ ಒಂದು ಸ್ಲೋಗನ್ ಮಾಡ್ತಾ ಇದ್ದೇವೆ. ನಮ್ಮ ಚಾನಲ್ ಯಾರು ವೀಕ್ಷಣೆಯನ್ನು ಮಾಡ್ತಿದ್ದೀರೋ ಅತ್ಯದ್ಭುತವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಬರ್ತಾ ಇರ್ತೀನಿ. ನಿಜವಾಗ್ಲೂ ಯಾರು ಮಿಸ್ ಮಾಡ್ಕೊಳ್ತೀರೋ 100% ಈ ಒಂದು ನೀವು ಅವಕಾಶಗಳಿಂದ ವಂಚಿತ ಅಂತ ಇಟ್ಕೊಳ್ಳಿ. ನೋಡಿ, ಏನು ಸರಳವಾಗಿದೆಯೋ ಅದನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಪರಮಾತ್ಮ ಕೇಳ್ತಕ್ಕಂಥದ್ದು ಶ್ರದ್ಧಾ ಹಾಗೆ ಶುದ್ಧ ಭಕ್ತಿ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಮೋಘವಾಗಿ ನೀನೇನು ಭಗವಂತ ಕೇಳೋದಿಲ್ಲ, ಯಾವತ್ತೂ ಕೇಳೋದಿಲ್ಲ. ಈ ರೀತಿ ಯಾಕೆ ನನ್ನ ಪೂಜೆ ಮಾಡಲಿಲ್ಲ ಅಂತ ಕೇಳೋದಿಲ್ಲ. ಯಾವ ರೀತಿಯಾದಂಥ ಮನಸ್ಥಿತಿಯಿಂದ ಮಾಡಿದೆ ಅಂತ ಕೇಳ್ತಾನೆ ಬಿಟ್ರೆ, ಯಾಕಪ್ಪ ನನಗಿಷ್ಟು ಅಲಂಕಾರ ಮಾಡಲಿಲ್ಲ, ಯಾಕಪ್ಪ ಈ ಥರದ ಹಣ್ಣು ಹಂಪಲಿಡ್ಲಿಲ್ಲ, ಯಾಕಪ್ಪ ನನಗೆ ಈ ರೀತಿಯಾದಂಥ ಪಂಚಾಮೃತ ಅಭಿಷೇಕ ನೀನು ಮಾಡಲಿಲ್ಲ, ಇವ್ಯಾರನ್ನು ಕೇಳಲ್ಲ. ನಿಜವಾಗ್ಲೂ ನೋಡಿ, ನಿಮ್ಮ ಮಹತ್ವಪೂರ್ಣವಾಗಿರ್ತಕ್ಕಂಥ ಭಕ್ತಿಯೊಂದೇ ಪರಮಾತ್ಮನಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಿಯತೆಯನ್ನು ತಂದ್ಕೊಡುತ್ತೆ. ನೀವೆಲ್ಲ ಆಡಂಬರದ ಪೂಜೆಗಳಿಗಿನ್ನ ಭಕ್ತಿಪೂರ್ವಕ ನಿಷ್ಕಲ್ಮಶವಾಗಿರ್ತಕ್ಕಂಥ ಮನಸ್ಸು, ನಿಷ್ಕಲ್ಮಶವಾಗಿರ್ತಕ್ಕಂಥ ಮಂತ್ರದ ಉಚ್ಚಾರಣೆ, ಇವೆಲ್ಲ ನಿಮಗೆ ನಿಜವಾಗ್ಲೂ ನಿಮ್ಮ ಕರ್ಮ ಫಲ ದೂರ ಅಂತ ನೋಡಿದ್ವಿ. ಏನೇನು ಅನಿಷ್ಟ ಕರ್ಮಗಳಿದೆಯೋ ಎಲ್ಲ ದೂರ ಆಗ್ಬಿಡುತ್ತೆ. ಸ್ನೇಹಿತರೆ ನೋಡಿ, ನಾವು ಅನೇಕ ವಿಚಾರಗಳನ್ನು ನಾವು ನೋಡ್ತಾ ಇರ್ತೀವಿ ಪ್ರತಿದಿನದಲ್ಲಿ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ರೀತಿಯಲ್ಲಿ ಅವನು ಲಕ್ಸುರಿ ಆಡಿ ಕಾರ್ಡಲ್ಲಿ ಓಡಾಡ್ಬೋದು, ಬೆನ್ಸು, ಮತ್ತೊಂದು ಎಕ್ಸ್, ಯಾವ್ದ್ರಲ್ಲ ನಾವು ಓಡಾಡಲಿ, ಒಂದಲ್ಲ ಒಂದು ಸಮಸ್ಯೆ ಕಾಡೇ ಕಾಡುತ್ತೆ. Because of ಪೂರ್ವ ಜನ್ಮದ ಕರ್ಮ ಅಂತ ಕರೆದ್ವಿ. ಆ ಪೂರ್ವ ಜನ್ಮದ ಕರ್ಮವನ್ನು ನಾವು ಕಳ್ಕೊಳ್ತಕ್ಕಂಥದ್ದು, ನಾವು ಮಾತಾಡ್ತಕ್ಕಂಥ ಮನುಷ್ಯರು ಕಳ್ಕೊಳ್ತಕ್ಕಂಥದ್ದು ನಿಜವಾಗ್ಲೂ ಬರೀ ಮಂತ್ರದ ಸಹಾಯದ ದೇವರ ಒಂದು ಧ್ಯಾನದಿಂದ ಅಂತ ನೋಡ್ತೀವಿ. ಏನು ಯಾವಾಗಲೂ 24/7 ನೀವು ಬರೀ ಮಂತ್ರ ಹೇಳಿ ಅಂತ ಹೇಳೋದಲ್ಲ, ನಿಮ್ಮ ಕಾಯಕ ಅಂತ ನೋಡಿದ್ವಿ. ಆ ಕಾಯಕದಲ್ಲಿ ಶ್ರದ್ಧಾ ಭಕ್ತಿಯನ್ನ ಇಟ್ಟು ಕೆಲಸ ಮಾಡಿ, ನಿಜವಾಗ್ಲೂ ಆ ಪರಮಾತ್ಮ ಮೆಚ್ಚುಗೆ ನಿಮಗೆ ಸಿಕ್ಕೇ ಸಿಗುತ್ತೆ. ಕಷ್ಟಗಳು ಸರ್ವೇ ಸಾಮಾನ್ಯಕ್ಕೆ ಬಂದೇ ಬರ್ತದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಅದಕ್ಕೆ ನಾವು ಫೇಸ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಈ ರೀತಿಯಾದಂಥ ಕಷ್ಟಗಳು ನಿನ್ನ ಜಾತಕದಲ್ಲೇ ತೋರಿಸ್ತದೆ. ಕಷ್ಟ ಬರುತ್ತಪ್ಪ, ನೀನು ಏನು ಮಾಡ್ಕೋಬೇಕಾ ಅದನ್ನು ಈಗಲೇ ತಯಾರಿ ಮಾಡ್ಕೋ. ಈ ದಶಾಭುಕ್ತಿಗಳಲ್ಲಿ ನಿನಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿಯಾಗಿದೆ, ನಷ್ಟವನ್ನು ಅನುಭವಿಸ್ತೀಯ. ಗುರುಗಳೇ ನಾನು ಬ್ಯೂಟಿಫುಲ್ ಆಗಿದ್ದೆ ಗುರುಗಳೇ, 10 ವರ್ಷದಿಂದ ಸಖತ್ತಾಗಿದೆ, ಯಾಕೆ ಈ ರೀತಿ ಆಗುತ್ತೆ ನನಗೆ ಗೊತ್ತೇ ಆಗ್ತಿಲ್ಲ. ಬಿಸ್ನೆಸ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಇಲ್ಲಿ ನಿಮಗೆ ಕೊಡ್ತಕ್ಕಂಥ ಕೈ ದಶ, ಯಾವ ದಶ ಪ್ರಾರಂಭ ಇದೆಯೋ ಆ ದಶ ಅತ್ಯುತ್ತಮವಾಗಿ ಬಿಸ್ನೆಸ್ ನಡೆಯುತ್ತೆ. ಯಾವ ಜಾತಕದಲ್ಲಿ ದಶಾ ಭುಕ್ತಿ ಸಮಸ್ಯೆ ಇದೆಯೋ ಅಲ್ಲಿ ಸಮಸ್ಯೆ ಕಟ್ಟಿಟ್ಟ ಭುಕ್ತಿ. ನೀವು ಪೂಜೆ, ಹೋಮ, ಹವನ ಏನು ಬೇಕಾದರೂ ಮಾಡಿ, ಅಲ್ಲಿ ಸಮಸ್ಯೆ ಬರುತ್ತೆ. But chanting mantra it prevent 50% of ಸಮಸ್ಯೆ. 100ಕ್ಕೆ 100 ಭಾಗ ನೀವು ಮಂತ್ರಗಳ ಸಹಾಯ ಬಹಳ ಮುಖ್ಯ ಮಾಡುತ್ತೆ. ಅದಕ್ಕೋಸ್ಕರ ಜಾತಕ ಕೃಷ್ಣ ಪರಮಾತ್ಮ ಕಲಿಯುಗದಲ್ಲಿ ಮಂತ್ರಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಿರ್ತಕ್ಕಂಥದ್ದು. ನೋಡಿ, ಇವತ್ತಿನ ದಿನ ಗುರುವಾರ, ಗುರುವಿನ ಜಾತಕದಲ್ಲಿ, ನಿಮ್ಮ ಜಾತಕದಲ್ಲಿ ಗುರುವಿನ ಸಮಸ್ಯೆ ವಿಳಂಬ ಅಂದರೆ ಗುರುವಿನಲ್ಲಿ ಸಮಸ್ಯೆ ಇದೆ, ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಆಗ್ತಿದೆ, ಹಾಗೆ ಜ್ಞಾನದಲ್ಲಿ ಸಮಸ್ಯೆ ಆಗ್ತಿದೆ, ದೇವರ ಆಶೀರ್ವಾದ ಇಲ್ಲ ನನ್ನ ಜಾತಕಕ್ಕೆ, ಇವೆಲ್ಲ ವಿಚಾರಗಳನ್ನು ಜಾತಕದ ಮೂಲಕ ಗುರುವಿನ ಮಹತ್ವ ಏನು, ಜ್ಞಾನಕ್ಕೆ ಕಾರಕ ಅಂತ ಕರೆದ್ವಿ. ಸಂತಾನ ಧನಕ್ಕೆ ಕಾರಕ, ಯಾರ್ಯಾರ ಹಣ ಕೈಯಲ್ಲಿ ಸರಿಯಾಗಿ ನಿಲ್ತಾ ಇಲ್ಲ, ಗುರುವಿನ ಸಮಸ್ಯೆ ಇದ್ದೇ ಇರ್ತದೆ. ಹಾಗೆ ಹೇಗೆ ಅದನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ವಿಡಿಯೋ ಮಾಡಿ. ಹಾಗೆ ಗುರುವಾರದ ದಿನದ ಬದಲು ಪಂಚಾಂಗವನ್ನು ನೋಡೋಣ. ಗುರುವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಬ್ರಹ್ಮಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲೇ ಸ್ಥಿತವಾಗಿದ್ದಾನೆ ಇವತ್ತು ಸಹಿತ. ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ. ಇವತ್ತು ಯಾರ್ಯಾರು ಹುಟ್ಟಿದ್ದೀರೋ ಬುಧ ದಶೆಯಿಂದ ಅವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಬುಧ ಸ್ಥಿತವಾಗಿರ್ತಕ್ಕಂಥದ್ದು karkataka rashi, ಶುಕ್ರನೊಟ್ಟಿಗೆ ಲಕ್ಷ್ಮೀನಾರಾಯಣ ಯೋಗ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಇವತ್ತಿನ ಕಾಲಮಾನವನ ನೋಡೋಣ. ರಾಹುಕಾಲ ಮಧ್ಯಾಹ್ನ 2:02 3:40. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 6:05 7:40. Gulika ಕಾಲ ಬೆಳಗ್ಗೆ 9:16 10:52. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋಣ. ಬೆಳಗ್ಗೆ 10:19 11:04 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ 3:39 4:34 ಕಂಟಕ ಮೃತ್ಯೋಗ ಇರ್ತಕ್ಕಂಥ ಸಮಯ ಉತ್ತಮ ಸಮಯವಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿದೆ ತಿಳ್ಕೊಂಬರೋಣ, ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಬುಧ ಚತುರ್ಥ ಭಾವದಲ್ಲಿ karkataka rashi ಯಲ್ಲಿ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ಮ್ಯಾಕ್ಸಿಮಮ್ 3 ಮತ್ತು 6 ಅಧಿಪತಿ. ಇವತ್ತಿನ ದಿನದ ಒಂದು ಸಾಂಕೇತಿಕವನ್ನ ನೋಡ್ಕೊಂಬರೋಣ. ನೋಡಿ, ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕಾರು ಖರೀದಿ ಯೋಗ ಅಥವಾ ಸೈಟ್ ಖರೀದಿ ಯೋಗ ಪ್ರಾಪ್ತಿ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಗುಡ್ಡಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಯಾರ್ಯಾರು ಈಗ ಮೇಷರಾಶಿಯಲ್ಲಿದ್ದೀರೋ ಈ ರೀತಿಯಾದಂಥ ಫಲಾನುಫಲಗಳು, ಸಾಲ ಸೌಲಭ್ಯದ ಲಭ್ಯ ಕೂಡ ಆಗುತ್ತೆ. ಮನೆ ಕಟ್ತಕ್ಕಂಥವ್ರಿಗೆ, ಸೈಟ್ ಖರೀದಿ ಮಾಡ್ತಕ್ಕಂಥ ಯೋಗ ಇರೋರಿಗೆ, ಕಾರ್ ಖರೀದಿ ಯೋಗ ಇರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಅಭಿವೃದ್ಧಿ ಆಗುತ್ತೆ. ಸಣ್ಣ ಪುಟ್ಟ ಸಂಕಷ್ಟಗಳು ಕಾಡುತ್ತೆ, ಆದರೂ ಸಹಿತ ಕಾಡಿದ್ರೆ ನೀವು ಸರಳವಾಗಿ ಬಹಳ ಉತ್ತಮವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ರೀತಿಯಾದಂಥ ಸಮಸ್ಯೆ ಪರಿಪೂರ್ಣವಾಗಿ ಹಾಕಿರ್ತಕ್ಕಂಥದ್ದಿರುತ್ತೆ. ಈ ಲಕ್ಷ್ಮೀನಾರಾಯಣ ಯೋಗದಿಂದ ಸುಖ ಪ್ರಾಪ್ತಿ ಅಂತ ಕೂಡ ನೋಡಿ. ಸುಖ ಅಂದ್ರೆ ಮನೆ ಖರೀದಿ ಮಾಡ್ತೀರಾ, ಅದರಿಂದ ಸುಖ ಸಿಗುತ್ತೆ. ಹಾಗೆ ವಾಹನದ ಖರೀದಿ ಮಾಡ್ತೀರಾ, ಲಕ್ಸುರಿ ಲೈಫ್, ಓ ಸಖತ್ತಾಗಿದೆಯಪ್ಪ ಕಾರು ಅಂತ ಹೋಗ್ತೀವಲ್ವಾ, that is the ಸುಖ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಇವತ್ತು ಆ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ಅಥವಾ ಕೊಂಡ್ಕೊಳ್ತಕ್ಕಂಥದ್ದು, ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಷಭ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭ ಪ್ರಾಪ್ತಿ ಅಂತ ನೋಡಿದ್ವಿ. ಪ್ರಯತ್ನ ಹಲವಾರು ಬಾರಿ ಪ್ರಯತ್ನವನ್ನು ಮಾಡ್ಕೊಳ್ಳಿ, ಮಾನಸಿಕ ಸ್ಥಿತಿಗತಿಗಳನ್ನು ಸರಿಗಿಟ್ಕೊಳ್ತಕ್ಕಂಥದ್ದು ಅಷ್ಟೇ ಮಾಡ್ಕೊಳ್ಳಿ. ಹಾಗೆ ಈ ಮೀಡಿಯಾ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಸ್ವಪ್ರಯತ್ನದಿಂದ ಲಾಭವನ್ನು ಗಳಿಸ್ತೀರಿ, ಮ್ಯಾಕ್ಸಿಮಮ್ ಲಾಭ ಗಳಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಂಗಾತಿ ಜೊತೆ ಮಾತಿನ ಚಕಮಕಿಗಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಡಿಫ್ರೆನ್ಸ್, ಸಣ್ಣ ಪುಟ್ಟ ಡಿಫ್ರೆನ್ಸ್ ಇರುತ್ತೆ. ಯಾವ ರೀತಿ ಡಿಫ್ರೆನ್ಸ್ ಅಪ್ಪ ಅಂದರೆ, ಅಯ್ಯೋ ಇನ್ನಷ್ಟು ನಿನಗಿನ್ನ ಬ್ಯೂಟಿಫುಲ್ ಆಗಿರ್ತಕ್ಕಂಥವ್ರನ್ನ ಮದುವೆ ಆಗ್ಬೇಕಾಗಿತ್ತು, ನಿನಗಿನ್ನ ಹ್ಯಾಂಡ್ಸಮ್ ಆಗಿರ್ತಕ್ಕಂಥವ್ರನ್ನ ಮದುವೆ ಆಗ್ಬೇಕಾಗಿತ್ತು ಅಂತಕ್ಕಂಥ ಮನೋಭಾವದಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಇದು ಬಿಟ್ಟರೆ ಬೇರೇನು ಸಮಸ್ಯೆ ಇಲ್ಲ. ವೃಷಭ ರಾಶಿಯವ್ರಿಗೂ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ. ಬುಧ ನಿತ್ಯ ಯೋಗ ಸಹಿತವಾಗಿ karkataka rashi ಯಲ್ಲಿ ಸೂರ್ಯನ ಪ್ರಭಾವದಿಂದ ಇರೋದ್ರಿಂದ ಮ್ಯಾಕ್ಸಿಮಮ್ ಗುಡ್ನೆಸ್ಸೇ ಇದೆ. ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆದಿದೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಧನಯೋಗ ಪ್ರಾಪ್ತಿ ಅಂತ ಕೂಡ ನೋಡಿ. ಹೊಸ ಸಂಬಂಧಗಳು ಬರ್ತಕ್ಕಂಥ ಸನ್ನಿವೇಶ ಮಿಥುನ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಇವತ್ತಿನ ದಿನ ನಿಮ್ಮ ಪ್ರಯತ್ನ ಹಾಗೆ ನಿಮ್ಮ ಕುಟುಂಬದವರ ಒಂದು ಸಹಾಯ ಹಸ್ತದಿಂದ ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನೀವು ಮಾಡ್ತಕ್ಕಂಥದ್ದು ವೃದ್ಧರಿಗೆ ನಿಮ್ಮ ಕೈಲಾದಂಥ ಧನ ಸಹಾಯವನ್ನು ಮಾಡ್ಕೊಳ್ಳಿ, ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿಯಾಗ್ಬಿಡುತ್ತೆ. karkataka rashi ಯವ್ರಿಗೆ ನೋಡಿ, ಇವತ್ತು ನೀವು ಏನೇ ಒಂದು ಕೆಲಸವನ್ನು ಮಾಡಿ ಲಾಭದಲ್ಲಿದ್ದೇ ಇರ್ತದೆ, ಮ್ಯಾಕ್ಸಿಮಮ್ ಲಾಭ. ಟ್ರೇಡಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಆಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ಮನೆಯವರ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ಲಾಭ ಪ್ರಾಪ್ತಿಯ ದಿನ. ಆದರೆ ಅಹಂ ಅಷ್ಟೇ ಕಡಿಮೆ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಈ karkataka rashi ಯವರು mixture of combinations, good bad ಎಲ್ಲ ಕೂಡ, ಆಗ ಒಂದು ಈಕ್ವಲೆನ್ಸ್ ಕೂಡ ನೋಡ್ತೀವಿ. ಇವೆಲ್ಲ ವಿಚಾರದಲ್ಲಿ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ನೀವು ಈ ರೀತಿಯಾದಂಥ ನ್ಯೂನತೆ, ಅತಿಯಾದಂಥ ಬುದ್ಧಿ ಒಳ್ಳೆಯದಲ್ಲ.
ಅತಿಯಾದಂಥ ಬುದ್ಧಿಯಿಂದ ಸಮಸ್ಯೆಯನ್ನು ಮಾಡ್ಕೊಳ್ತೀರಿ. ಹಾಗೆ ಇವತ್ತಿನ ದಿನ ಒಳ್ಳೆಯದೇ ಇರೋದ್ರಿಂದ ಶುಭ ಪ್ರಾಪ್ತಿಯ ದಿನ ಕೂಡ ಆಗುತ್ತೆ. ಪ್ರಯತ್ನದಿಂದ ಲಾಭ, ಅದ್ಭುತವಾಗಿರ್ತಕ್ಕಂಥ ಲಾಭಾಧಿಪತಿ ಮ್ಯಾಕ್ಸಿಮಮ್ ಗುರು ಇರೋದ್ರಿಂದ ದೃಷ್ಟಿ ಕೂಡ ಇದೆ ನಿಮ್ಮ ಜಾತಕಕ್ಕೆ. ಲಾಭದ ಸ್ಥಾನದ ಅತಿ ಒಂದು ಜಾತಕ ಇರೋದ್ರಿಂದ, ಗುರುವಿನ ಅನುಗ್ರಹ ಜಾಸ್ತಿ ಇರೋದ್ರಿಂದ karkataka ರಾಶಿಯವರಿಗೆ ಬುಧಾದಿತ್ಯ ಯೋಗ, ಲಕ್ಷ್ಮೀನಾರಾಯಣ ಯೋಗದ ಪ್ರಾಪ್ತಿಯದಿಂದ ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಎಚ್ಚರಿಕೆಯ ಕಾಲ. ಬಂಧು ಬಾಂಧವರಲ್ಲಿ ಸ್ವಲ್ಪ ಮನಸ್ತಾಪಗಳು ಮೂಡ್ತಕ್ಕಂಥದ್ದಿರುತ್ತೆ. ಆಸ್ತಿಯ ವಿಚಾರಕ್ಕೋಸ್ಕರ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಬಂಧು ಬಾಂಧವರೊಟ್ಟಿಗೆ ವ್ಯಾಜ್ಯಗಳನ್ನು ಇಟ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಪೊಲೀಸ್ ಸ್ಟೇಷನ್ಗನ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ನೀವು ತಾಯಿಯೊಟ್ಟಿಗೆ ಎಕ್ಸ್ಪೆಷಲಿ ಮನಸ್ತಾಪಗಳನ್ನು ಮಾಡ್ಕೊಳ್ದಲ್ಲಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದರೋ ತಾಯಿಯೊಟ್ಟಿಗೆ ವಾಗ್ವಾದಗಳನ್ನು ಕಡಿಮೆ ಮಾಡಿ, ನೀವು ಹೆಸರು ಕಾಳು ತಗೊಳ್ಳಿ, ನೀವು ಅಳಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಒಂದಷ್ಟು ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ನೋಡಿ, ಕನ್ಯಾ ರಾಶಿಯವರಿಗೆ ನಿಮ್ಮ ಪ್ರಯತ್ನದಿಂದ ಅತ್ಯಧಿಕವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ, ಕಮಿಷನ್ ಆಧಾರಿತ ಏಜೆನ್ಸೀಸ್ ಆಗಿರ್ಬೋದು, ಟ್ರೇಡರ್ಸ್ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಒಳ್ಳೆ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ, ತುಲಾರಾಶಿಯವ್ರಿಗೆ 100% ಇವತ್ತು ಧನಪ್ರಾಪ್ತಿಯ ದಿನ. ನೋಡಿ, ಯಾವ್ಯಾವ ಕೆಲಸ ಪೆಂಡಿಂಗ್ ಇತ್ತು ಆ ಕೆಲಸದಲ್ಲಿ ಅಭಿವೃದ್ಧಿ ನೋಡ್ತೀರಿ, ಧನ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲಿ ಲಾಭ, ಕೆಲಸದ ವಿಚಾರದಲ್ಲಿ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ನೋಡುತ್ತೀವಿ. ಹೆಸರು ಕೀರ್ತಿ ಪ್ರತಿಷ್ಠೆಯ ದಿನ. ಮ್ಯಾಕ್ಸಿಮಮ್ ಈ ಕಾಲವನ್ನು ನೀವು ಕೆಟ್ಬಿಟ್ರಿ ಕೆಟ್ರಿ ಅಂತಲೇ ಅರ್ಥ. ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ ಸಾಕು, ಒಳ್ಳೆಯ ಆಲೋಚನೆಯನ್ನು ಮಾಡಿ ಸಾಕು, ಶಿವನ ಪ್ರಾರ್ಥನೆ ಮಾಡಿ ತುಲಾರಾಶಿಯವರಿಗೆ ಲಾಭ ಪ್ರಾಪ್ತಿ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ 9ರ ಅಧಿಪತಿ ಭಾಗ್ಯ ಸ್ಥಾನದಲ್ಲಿದ್ದಾನೆ. ಮನಸ್ಥಿತಿ ಒಂದಿಟ್ಕೊಳ್ಳಿ, ಒಳ್ಳೆಯ ಮನಸ್ಥಿತಿ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ವೆರಿ ವೆರಿ ಗುಡ್, ತುಂಬ ಒಳ್ಳೆಯ ದಿನ. ಬುಧ ನೋಡಿ 9ರ ಭಾವದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಇರ್ತಕ್ಕಂಥದ್ದು, ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ದು. ಯಾರ್ಯಾರು ವಿದೇಶ ಪ್ರಯಾಣವನ್ನು ಮಾಡ್ತಿದ್ದೀರೋ ಅವ್ರಿಗೆಲ್ಲ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಸಿಗುತ್ತೆ. ಸರ್ವ ಸಂಕಷ್ಟಗಳಿಂದ ದೂರ ಆಗ್ತಕ್ಕಂಥ ಕಾಲ ಕೂಡ ವೃಶ್ಚಿಕ ರಾಶಿಯವ್ರಿಗೆ ಲಾಭ ಪ್ರಾಪ್ತಿಯ ದಿನ ಕೂಡ ಸದುಪಯೋಗ ಮಾಡ್ಕೊಳ್ಳಿ. ಹಾಗೆ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಅದ್ಭುತವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಸ್ವಲ್ಪ ಎಚ್ಚರಿಕೆಯ ಕಾಲ.
ಮನಸ್ತಾಪಗಳು ಜಾಸ್ತಿ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಚೂರು ಎಚ್ಚರಿಕೆ. ಎಲ್ಲ ರೀತಿಯಿಂದ ನಷ್ಟದ ಕಾಲ ಕೂಡ ಆಗ್ತದೆ. ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರುತ್ತೆ, ಜಾರಿ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರುತ್ತೆ, ನಿಮ್ಮ ಬಾತ್ರೂಮಲ್ಲಿ ಬಿದ್ದು ಪೆಟ್ಟು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥ ದಿನ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಬಡವರಿಗೆ ಹಾಲಿನ ಪದಾರ್ಥಗಳನ್ನು ದಾನ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಬಿಸ್ನೆಸ್ಸಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ, ಹೊಸ ಬಿಸ್ನೆಸ್ ಶಾಖೆಯನ್ನು ಓಪನ್ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಕಂಕಣದ ಬಲದ ಪ್ರಾಪ್ತಿಯ ದಿನ ಕೂಡ ಆಗ್ತದೆ. ವಿಶೇಷವಾಗಿ ಮಾತುಕತೆಗಳು, ಅದರ ಅಭಿರುಚಿಗಳು, ಅಭಿವೃದ್ಧಿಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರಿಂದ ಮನ್ನಣೆಯನ್ನು ಪಡಿತಕ್ಕಂಥ ದಿನ ಕೂಡ ಆಗ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭವನ್ನು ಕಂಡೇ ಕಾಣ್ತೀನಿ ಅನ್ನೋದ್ರಲ್ಲಿ ಅಭ್ಯಂತರವಿಲ್ಲ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕುಂಭರಾಶಿಯವ್ರಿಗೆ ಖಂಡಿತ ಕೆಲಸದಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಒಂದು ಅವಕಾಶಗಳು ಇವತ್ತಿನ ದಿನ ನಿರ್ಮಾಣ ಆಗ್ತದೆ. ಬದಲಾವಣೆ, ಹೈಯರ್ ಅಥಾರಿಟಿ ಬರ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತದೆ. ಆ ಒಂದು ದಿನದ ಮಹತ್ವ ಕೆಲಸದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ, ಹೆಸರು ಕೀರ್ತಿ ಪ್ರತಿಷ್ಠಾ ದಿನ. ಎಲ್ಲರೂ ನಿಮ್ಮ ಸಬಾರ್ಡಿನೇಟ್ಸ್ ನಿಮ್ಮನ್ನು ಮೆಚ್ಚುಗೆ ಮಾಡ್ತಕ್ಕಂಥ ದಿನ ಆಗುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಳಶ ಅಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣುವೇ ನಮಃ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಮ್ಯಾಕ್ಸಿಮಮ್ ಗುಡ್ ಆಗುತ್ತೆ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, meena ರಾಶಿಯವ್ರಿಗೆ ಸೋಂಬೇರಿತನ ಅಂತ ನೋಡಿದ್ವಿ. ಕೆಲವೊಂದು ಇವತ್ತಿನ ದಿನ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರಬಹುದು ನೋಡಿ. ಆದರೆ ಉತ್ತಮದ ದಿನ ಅಂತಲೂ ಕೂಡ ನಾನು ಹೇಳ್ತೀನಿ. ಈ ಸೋಂಬೇರಿತನವನ್ನು ಬಿಟ್ಟರೆ ಅವಕಾಶಗಳಿಂದ ವಂಚಿತ ಆಗ್ತಲೇ ಇರ್ತಕ್ಕಂಥದ್ದು. ಹಾಗೆ ನಿಮ್ಮ ಕೆಲಸದಲ್ಲಿ ಲಾಭ ಇವತ್ತು ಏನು ಗೊತ್ತಾ, ಸ್ವಲ್ಪ ಮಾನಸಿಕ ಸ್ಥಿತಿಗತಿಗಳೇ ಸರಿ ಇರೋದಿಲ್ಲ, ಲೇಸಿನೆಸ್ ತುಂಬ ಕಾಡುತ್ತೆ. ಹಾಗಾಗಿ ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ದಲೇ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಲೇಸಿನೆಸ್ ಕಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ದಿನ ಅಲ್ಲ. ನೀವು ಸಾಧ್ಯವಾದರೆ ನಿಮ್ಮ ರಾತ್ರಿ ಮಲಗಬೇಕಾದ್ರೆ ಇಂದಿನ ದಿನ ನಿಮ್ಮ ಅಂಗಾಲಿಗೆ ಒಂದಷ್ಟು ಕೊಬ್ಬರಿ ಎಣ್ಣೆ ಸವರ್ಕೊಂಡು ಮಲ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಅರಿಶಿಣದ ತಿಲಕವನ್ನು ಹಣೆಯಲ್ಲಿಟ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಅಷ್ಟೇ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಇವತ್ತು ಜಡತ್ವವನ್ನು ತಪ್ಪಿಸಿ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯ ದಿನ ಆಗ್ಬಿಡುತ್ತೆ. ಇಲ್ಲಾಂದರೆ ನಷ್ಟದ ದಿನ ಕೂಡ ಆಗಿ ಪರಿಣಾಮ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಿಮ್ಮ ಜಾತಕದಲ್ಲಿ ಗುರು ಸಮಸ್ಯೆ ಇದೆ, ಗುರು ಬಲ ಇಲ್ಲ, ಹಾಗೆ ನಿಮ್ಮ ಜಾತಕದಲ್ಲಿ ಗುರುವಿನ ಒಂದು ಸಮಸ್ಯೆ ನೀಚ ಸ್ಥಾನದಲ್ಲಿರ್ಬೋದು, ಕ್ರೂರಗ್ರಹಗಳ ಜೊತೆ ಮತ್ತೊಂದು ಎಲ್ಲೋ ಒಂದು ಜಾತಕದಲ್ಲಿ ಗುರುವಿನ ಮಹತ್ವ ನಿಮ್ಮ ಜಾತಕದಲ್ಲಿಲ್ಲ ಅಂದಾಗ, ಇಲ್ಲಿ ಗುರುವಿನ ಮಹತ್ವ ಇಲ್ಲ ಅಂದಾಗ ಅಲ್ಲಿ ಧನಕ್ಕೆ ಕಾರಕ, ಪುತ್ರಕಾರಕ, ಜ್ಞಾನಕಾರಕ ಇವೆಲ್ಲ ವಿಚಾರಗಳನ್ನು ತಿಳ್ಕೊಂಡ್ವಿ. ಈ ಜಾತಕಕ್ಕೆ ಕೊರತೆ ಇದ್ದೇ ಇರುತ್ತೆ, ಹಣದ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ, ಸಂತಾನದಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಭಿವೃದ್ಧಿಗೋಸ್ಕರ ನೀವು ಮಾಡ್ತಕ್ಕಂಥದ್ದು ಸ್ನಾನ ಮಾಡ್ತಕ್ಕಂಥ ನೀರಿಗೆ 3 ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ. ಹಾಗೆ ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ಉತ್ತರಾಭಿಮುಖವಾಗಿ ಕೂತ್ಕೊಂಡು ಶುಭ್ರ ಸ್ಥಾನವನ್ನು ಮಾಡ್ಕೊಳ್ಳಿ. ಗುರುವಾರದಿಂದ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಗುರು ಹಿರಿಯರ ಆಶೀರ್ವಾದಗಳನ್ನು ಆಗಿಂದಾಗ್ಗೆ ತಗೊಳ್ಳಿ. ಎಲ್ಲೋ ಎನರ್ಜಿ ಜಾಸ್ತಿ ಇರಲಿ. ಎಲ್ಲೋ ಎನರ್ಜಿ ಅಂದರೆ ಪಂಚಮುಖಿ ರುದ್ರಾಕ್ಷಿ ಅಥವಾ ಒಂದು ಎಲ್ಲೋ ಕರ್ಚೀಫ್, ಅಷ್ಟಗಂಧವನ್ನು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಇದು ನಿಮ್ಮ ಜೀವನದಲ್ಲಿ ದಿನನಿತ್ಯದ ಅಂದರೆ ಹೇಗೆ ನಿಮ್ಮ ಊಟ ತಿಂಡಿ ಎಲ್ಲ ಮಾಡ್ತೀರೋ ಅದೇ ರೀತಿಯಾಗಿ ಈ ರೀತಿಯಾದಂಥ ನಿಮ್ಮ ಗುರುವಿನ ಬಲಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿಯಾಗುತ್ತೆ, ನಿಮ್ಮ ಜ್ಞಾನ ವೃದ್ಧಿ ಆಗುತ್ತೆ. ಎರಡು ಮಾತೇ ಬೇಡ, ನಾನು ಏನು ಹೇಳಿದ್ನೋ ಅದನ್ನು ಫಾಲೋ ಅಪ್ ಮಾಡಿ ಅತ್ಯದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.